ಸ್ವಾಮಿ ಪರಮಾತ್ಮ ನಮ್ಮಪ್ಪ ನಮ್ಮಪ್ಪ ಸ್ವಾಮಿ ಪರಮಾತ್ಮ
ರಾಮ
ಒಳಿಕೋಗಿ ಒಳಿಕೋಗಿ ಒಳಿಕೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಓ ದನ ಹರ್ಕಂತ ಸ್ವಾಮಿ ಪರಮಾತ್ಮ.
ಇಲ್ಲೊಂದು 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 ಆನೆ.
ಬಂತು ಈ ಕಡೆಗೆ ಬಂತು ಮತ್ತೆ.
ನಡ್ರಿ ನಡ್ರಿ ನಡ್ರಿ, ಒಳಿಕ್ ನಡ್ರಿ ಒಳಿಕ್ ನಡ್ರಿ ಒಳಿಕ್ ನಡ್ರಿ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ ಒಳ್ಳೇದ್ ಮಾಡ ನಮ್ಮಪ್ಪ
ಇಲ್ಲೊಂದು ಬಂತು.
ಶಿವನೇ ಕಳ್ಸೋ ಮಗ, ಶಿವನೇ ಕಳ್ಸೋ ಇದ ವಿಡಿಯೋ
ಪರಮಾತ್ಮ.
ಹಾಂ ಕಳಿಸ್.
ಮಾಡಿ.
ಕಳ್ಸನ್ ತಡಿ ತಡಿ ಸ್ವಾಮಿ ಪರಮಾತ್ಮ. ಸ್ವಾಮಿ ಪರಮಾತ್ಮ ಸ್ವಾಮಿ
ಓ ಡ್ರಮ್ ಏನು ಮಾಡುತ್ತಾ ಭಗವಂತ?
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಪರಮಾತ್ಮ. ಹೋ ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಹ್ಞೂ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡು ನೋಡ್ಬೇಕು ಹೋಗು.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ?
ಹಾಂ
ಇವು ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ನಮ್ಮನೆ ಎತ್ತ
ಮದ ಬಂದು ಹೊಡೆದಾಡ್ತಿರೋದು ಗಾಬರಿ ಅಲ್ಲ.
ಹಾಂ ಕ್ವಾರಲ್ಲಿ ಹೊಡಿತಾ ದನೆಲ್ಲ ಓಡು.
ಹೊಡಿತಂತ ಎತ್ತಿಗೆ ದನೆಲ್ಲ
ಹ್ಞೂ ಹೋಗ್ ಹೋಗ್ ಭಗವಂತ.
ಮದ ಬಂದು ಹೊಡೆದಾಡ್ತಿರೋದು.
ದನೆಲ್ಲ ಹರ್ಕೊಂಡು ಹೋದ್ ನಮ್ಮನೆ.
ಹ್ಞೂ ಹಿಂಗ ಅಂದ್ಬಿಡ್ತಲ್ಲ, ಎತ್ ನೋಡ್ಲಿಲ್ಲ ನಾವು.
ಅಯ್ಯೋ ಎತ್ತು
ಕಡೆಗೆ ಬಂದು ಈಚೆಗೆ ಒಳಗೆ.
ಹೋಗಂಗಿಲ್ವಲ್ಲ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಓ ಪೈಪ್ ಎಲ್ಲ ತುಂಡು ತುಂಡಾಗೋದು. ಆ ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಹೋಗಿ ಒಳಗೆ ಒಳಗೆ ಹೋಗಿ. ಆಯ್ತು, ಒಳಗೆ ಹೋಗಿ. ಜೀಪ್ ಇಲ್ಲೇ ಇದಮ್ಮ, ಹಿಂದೇನಿದೆ. ನೀವು ಸ್ವಲ್ಪ ಒಳಗೆ ಬನ್ನಿ.
ಮತ್ತೆ ಅವ್ರ ಹೆಸರು ಇದು ಕಡ್ದು ಮುಂದೆ ಹೋಗ್ತಾವ ಅಂತಲ್ಲ.
ನೀವು ಕೂಗಾಡಿದ್ರೆ ದನಕ್ಕೆ ಇದು ಮಾಡ್ತವೆ. ಸುಮ್ಮನೆ ಇದ್ರೆ ನಿಮಗಷ್ಟು ಒಳ್ಳೇದು. ಪಟಾಕಿ ತಬನ್ನಿ ಕೇಳ. ಚೂರು ಒಳಕ್ಕೆ ಒಳಗೆ ಹೋಗಿ ನೋಡಿ.
ಪಟಾಕಿ ಏನಾದ್ರು ಇದ್ರೆ ಓ
ಹಾಯ್,
ಡ್ರಮ್ ಏನು ಮಾಡಿತ್ತು?
ಓ ಆ ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರಾ?
ಅವು ಡ್ರಮ್ಮು ಅಂದ್ರೆ ಒಂದು ಚಂದ.
ಹ್ಞೂ ಹೋಗತ್ತೆ.
ಎರಡು ಎರಡು ಕೆಡವಾಡಕ್ಕೆ ಬಂದ್ಬಿಟ್ವಲ್ಲೋ ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಡ್ರಮ್ನೇ ಅತ್ಲಾಗ ಓಳ್ಸಿ ಡ್ರಮ್ ಪುಡಿ ಪುಡಿ.
ನಮ್ಗೆ ಅಕ್ಕ ಒಳಗೆ ಬರಕ್ಲ ಸುಮ್ಕು. ಸ್ವಾಮಿ ಪರಮಾತ್ಮ ನಮ್ಮಪ್ಪ
ಚೂರು ಒಳಕ್ಕೆ ಹೋಗಿ.
ಹ್ಞೂ ಹ್ಞೂ ಬಾರ ಬಾರಣ.
ಹೋಗಪ್ಪ ಹಂಗೆ. ಸ್ವಾಮಿ ಪರಮಾತ್ಮ
ತಿಂದು ಹೋಗ್ ಪುಣ್ಯಾತ್ಮ, ತಿನ್ನು ತಿನ್ನು.
ತಿನ್ನು ತಿನ್ನು ತಿನ್ನು.
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಟಾಕಿ ಇಲ್ಲ ಅಣ್ಣ. ಪಟಾಕಿ ಇದಾವ ಆಂಟಿ?
ಇಲ್ಲ
ಅದು ಬಂತು ಈ ಕಡೆಗೆ. ಯಾವ್ದು ಮದದಲ್ಲಿ ತಣ?
ಎರಡು ಮದ್ದಲ್ಲಿದ್ದಾವೆ.
ಓ, ಭೀಮಾ ಎಲ್ಲಿ?
ಸ್ವಾಮಿ ಪರಮಾತ್ಮ.
ನಮ್ಮೂರಲ್ಲಿ ಇದೆಯಾ?
ಅದೇ ಭೀಮಾ.
ಅದೇ ಭೀಮನಾ?
ಕೊಡಿ ಕೊಡಿ ಪಟಾಕಿ ಕೊಡಿ. ಇದೆಯಾ?
ಪಟಾಕಿಲ್ಲ ಕಣ ನಾವು ಹಾಳು.
ಇಲ್ಲ. ಪಟಾಕಿದೆ, ಪಟಾಕಿ ಗೋಪಿ, ಪಟಾಕಿ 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 ಇಲ್ವಾ? ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ ನಮ್ಮಪ್ಪ.
ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಹೋಗಿ ಅಮ್ಮ.
ಹ್ಞೂ. ಓ, ಆ ಕಡೆ ಎಂಥದಿತ್ತು ದಮ್ಮು.
ಇಲ್ವಾ?
ಚೂರಲ್ಲಿ ಈ ಕಡೆಗೆ ಬನ್ನಿ, ನೀವು ಹಿಂದಕ್ಕೆ ಬನ್ನಿ. ಏಯ್! ಏಯ್!
ಓ,
ಏಯ್!
ಗಾಡಿನೂ ನಿಂತಲ್ಲಪ್ಪ ಸ್ವಾಮಿ ಪರಮಾತ್ಮ,
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿಂತಲ್ಲ ನಮ್ಮಪ್ಪ ಪರಮಾತ್ಮ.
ಒಳಕೋಗಿ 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 ಒಳಕೋಗಿ.
ಬಂತು ಬಂತು. ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಬನ್ನಿ ಒಳಕ್ ಬನ್ನಿ. ನೀವು ಬನ್ನಿ ಒಳಕ್ ಬನ್ನಿ ಒಳಕ್ ಬನ್ನಿ.
ಪಟಾಕಿಲ್ವಾ? ನಂಗೆ ಗೊಬ್ಬರ ಸಿಗಲ್ಲ.
ತರಕ್ ಹೋಗಿದಾರಮ್ಮ ಜೀಪಲ್ಲಿ.
ನಡಿ ಒಳಿಕೆ.
ಜೀಪಲ್ಲಿದ್ದಾವ.
ತರಲ್ಲ ಮಗ, ಹೋಗಿ ಯಾರವ.
ತತಾರ್ ಕಣಜೆ.
ಜೀಪ್ ಬರ್ತಾವತ್ತೆ.
ಹಾಯ್ ಎಲ್ಲ.
ಕರ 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 ಕರ.
ಹಾಯ್
ಏಯ್ ಬರವ ಬರವ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ, ಅದಕ್ಕೆ ಸುಮ್ಮನೆ ಆಯ್ತು.
ಹಾಯ್. ಯಾಕೆ ಅಲ್ಲಿ ತೋರ್ಸಿಗತ್ತೆ? ಕರಿಮೆ ತೋರ್ಸಿಗತ್ತಿದ್ಯಾ?
ವಾ, ಕರೋನೆ ಬೇಕಿತ್ತು ನಿಂಗೆ.
ಹೈ ನಾನೇ ನಿನ್ನ
ಹೋಗ್.
ಗೋಪಿ ಒಳಕ್ ಬಾ.
ಬಾರಪ್ಪ ಸ್ವಾಮಿ, ಮೀ ಬಾರಪ್ಪ.
ಅದು ರೋಡಿಗೆ ಕಾಯ್ತೈತೆ. ಜೂಮ್ ಕಡಿಮೆ ಮಾಡಲ್ಲ.
ಜೂಮ್ ಕಮ್ಮಿ ಮಾಡಿನ ಕಾಣಲ್ಲ.
ಹಾಯ್, ನಡಿ ಕಡಿಗೆ.
ಹೆಂಗ್ ಹೊಡೆದಾಡಿದ ರಾತ್ರಿ ಎಲ್ಲ ತಗೊಂಡು
ಅಲ್ಲೋ ಗುದ್ದುತ್ತೆ ನೋಡಿ ಇವಾಗ.
ಎಲ್ಲ ಗುದ್ದುತ್ತೆ.
ಹಾಯ್ ಹಾಯ್ ಯಮ್ಮನ ಬೈ ಕಡಿಗೆ.
ಗಾಡಿ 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 ಎತ್ತಾಕುತ್ತೀಗ.
ಯಾ ಯಾ ಯಾ.
ಹೋಗ ಹೋಗ ಆ ಕಡೆ.
ಗಾಡಿ ಎತ್ತಾಕುತ್ತ ಅಂತ. ಯಾರ ಮನೆ ಪಟಾಕಿಲ್ವಾ? ಯಾರ ಮನೆ ಪಟಾಕಿಲ್ವಾ?
ಊರಲ್ಲಿ ಒಂದ್ ಪಟಾಕಿ ಇಟ್ಕೊಂಡಿರೋ ಹಂಗಾರೆ.
ಹೋಗಿ.
ಓಯ್, ಎದ್ರುಗಡೆ ಬರ್ಗಡಿ ಓಡ್ರ.
ಹೋಯ್ತು ಹೋಯ್ತು. ಕುಸ್ತಿ ಬಿದ್ದಿರೋದಮ್ಮ, ಏನ್ ಮಾಡ್ತೀರಾ?
ದನ ಹಾಕ್.
ಓ.
ಆ? ಕತ್ತಿ ಕೊಡಿ, ಕತ್ತಿ ಕೊಡಿ. ಅಯ್ಯೋ, ದನ ಬಿಚ್ಕೊಳ್ಳಿ, ಕರ ಬಿಚ್ಕೊಳ್ಳಿ ಬೇಗ.
ತಲಕ್ ಅಜಯ್ ಕತ್ತಿ ಬಿಚ್ಚದ್.